ಇಂಡಿಯನ್ ಟೂರಿಸಂ ಅಲ್ಲಿ pondicherry ಕೂಡ ಒಂದು ಫೇಮಸ್ ಆದ ಟೂರಿಸಂ ಪ್ಲೇಸ್. ಫ್ರೆಂಚ್ ಅವರು ಇದ್ದಂತಹ ಈ ಪಾಂಡಿಚೇರಿಯಲ್ಲಿ ಈಗ ಹೇಗಿದೆ, ಈ ಟೈಮಲ್ಲಿ ಈ ಪಾಂಡಿಚೇರಿಗೆ ವಿಸಿಟ್ ಮಾಡ್ಬೋದಾ, ಅಷ್ಟೇ ಅಲ್ಲದೆ ನಾವು ಯಾವಾಗ ಪ್ಲಾನ್ ಮಾಡ್ಕೋಬೇಕು, ಇಲ್ಲಿನ ವಾತಾವರಣ ಹೇಗಿದೆ, ಫುಡ್ ಹೇಗಿದೆ, ಇವೆಲ್ಲ ನೋಡೋಣ ಈ ವಿಡಿಯೋದಲ್ಲಿ. ಸೊ don't miss, ಪೂರ ನೋಡಿ. ಅಷ್ಟೇ ಅಲ್ಲ ಪಾಂಡಿಚೇರಿನ ಎಕ್ಸ್ಪ್ಲೋರ್ ಮಾಡೋಣ ಬನ್ನಿ.
Promenade beach ಅಥವಾ ರಾಕ್ ಬೀಚ್. ಬೃಹತ್ ಕಲ್ಲುಗಳಿಂದ ಆವೃತವಾಗಿರುವ ಈ ತೀರ ಮುಂಜಾನೆಯ ವಾಕ್ಗೆ, ಸಂಜೆಯ ಸೂರ್ಯಾಸ್ತಕ್ಕೆ ಹೇಳಿ ಮಾಡಿಸಿದ ಜಾಗ. ನಿಮ್ಮ ಕುಟುಂಬಸ್ಥರೊಂದಿಗೆ ಈ ಬೀಚ್ನಲ್ಲಿ ಕಾಲ ಕಳೆಯುವುದೇ ಒಂದು ರೋಚಕ ಅನುಭವ.
ಹಾಗಾಗಿ ಈ ರಾಕ್ ಬೀಚ್ ಅಂದ್ರೆ ಜನಗಳು ಬೆಳಿಗ್ಗೆ ಹಾಗೂ ಸಂಜೆ, ಅಷ್ಟೇ ಅಲ್ಲ ಮಧ್ಯಾಹ್ನ ಕೂಡ ಸಾಕಷ್ಟು ಜನ ಬಂದೇ ಬರ್ತಾರೆ. ಅಷ್ಟೇ ಅಲ್ಲದೆ ಒಳ್ಳೆ ಫ್ಯಾಮಿಲಿ ಗೆದರ್ ಇದು ಮಾಡೋದಕ್ಕೆ ಇದು ಒಳ್ಳೆ ಪ್ಲೇಸ್. ಆದ್ರೆ ಒಂದು ಕಂಡೀಷನ್ ಏನಪ್ಪಾ ಅಂದ್ರೆ ಇಲ್ಲಿ ಬೀಚ್ ಅಲ್ಲಿ ನಾವು ಇಳಿಯೋಕ್ ಆಗೋದಿಲ್ಲ. ಯಾಕೆಂದ್ರೆ ಇದು ತುಂಬಾ ಡೀಪ್ ಆಗಿರೋದ್ರಿಂದ ಇಲ್ಲಿ ಎಂಜಾಯ್ ಮಾಡೋದಂದ್ರೆ ನಾವು ನೋಡಿ ಕಣ್ತುಂಬ್ಕೋಬೋದೇ ಹೊರತು ಆದ್ರೆ ಇಲ್ಲಿ ಇಳಿದು ಎಂಜಾಯ್ ಮಾಡೋಕ್ಕಾಗಲ್ಲ. ಬಟ್ ಇಲ್ಲಿ ಫೋಟೋ ಸೆಷನ್ ಮಾಡೋದಕ್ಕಾಗ್ಲಿ, ವಿಡಿಯೋಗ್ರಫಿ ಮಾಡೋದಕ್ಕಾಗ್ಲಿ ನಿಮ್ಗೆ ಯಾವುದೇ ಅಡ್ಡಿ ಆತಂಕ ಇರೋದಿಲ್ಲ. ಹಾಗಾಗಿ ನೀವು ಬಂದ್ರೆ ಮರಿದೆ ಪಾಂಡಿಚೇರಿಯಲ್ಲಿ ರಾಕ್ ಬೀಚ್ ಅನ್ನ ಮರಿದೆ ನೋಡಿ.
ಗಾಂಧೀಜಿ ಅವರ ದೊಡ್ಡ ಪ್ರತಿಮೆ ಮತ್ತು ಹಳೆಯ ಲೈಟ್ ಹೌಸ್. ಇಲ್ಲಿ ಸ್ವಿಮ್ಮಿಂಗ್ ಮಾಡೋಕೆ ಆಗಲ್ಲವಾದ್ರೂ ಇಲ್ಲಿನ ವಾತಾವರಣ ಜಸ್ಟ್ ಅಮೇಸಿಂಗ್. ಸುಮಾರು 2 ಕಿಲೋಮೀಟರ್ಗಳು ವಾಕಿಂಗ್ ಮಾಡುವಷ್ಟು ಉದ್ದವಾದ ರಸ್ತೆ. ಆದರೆ ನಾವಿಲ್ಲಿ ಬಂದಾಗ ರಾಕ್ ಬೀಚ್ನಲ್ಲಿ ಭಾರೀ ಮಳೆ. ಆದರೆ ಇಲ್ಲಿನವರಿಗೆ ಇದೊಂದು ಸರ್ವೇ ಸಾಮಾನ್ಯ. ಇಂತಹ ಮಳೆಯಲ್ಲೂ ಕೂಡ ಮ್ಯಾರಥಾನ್ ಕೂಡ ನಡೆದಿದ್ದು ನಿಜಕ್ಕೂ ನಮಗೆ ಆಶ್ಚರ್ಯ ಅನಿಸ್ತಿತ್ತು.
Pondicherry.
ಬೀಚ್ನಿಂದ ನೇರವಾಗಿ ನಾವು ವೈಟ್ ಟೌನ್ ಅಥವಾ french quarter ಗೆ ಬಂದಿದ್ದೇವೆ. ಈ ಜಾಗ ನೋಡಿದ್ರೆ ನಿಮಗೆ ಫ್ರಾನ್ಸ್ನಲ್ಲಿ ಇದ್ದೀರಾ ಅನ್ನೋ ಫೀಲ್ ಬರುತ್ತೆ. ಹಳದಿ ಬಿಳಿ ಗೋಡೆಗಳು, ನೀಲಿ ಕಿಟಕಿಗಳು, ಪ್ರತಿಯೊಂದು ರಸ್ತೆಯು ಒಂದು ಫೋಟೋ ಶೂಟ್ಗೆ ಪರ್ಫೆಕ್ಟ್ ಆಗಿದೆ. ಬನ್ನಿ, ಒಂದು ಸೈಕಲ್ ಅಥವಾ ಬೈಕ್ ಬಾಡಿಗೆಗೆ ತೆಗೆದುಕೊಂಡು ಈ ಸುಂದರ ಬೀದಿಗಳಲ್ಲಿ ಸುತ್ತಾಡೋಣ. Basilica of the Sacred Heart of Jesus Church ಇದು ಪಾಂಡಿಚೇರಿಯ ಪ್ರಮುಖ ಸ್ಥಳ. ಫ್ರೆಂಚ್ ಮತ್ತು ಗೋಥಿಕ್ ವಾಸ್ತುಶಿಲ್ಪದ ಒಂದು ಅದ್ಭುತ ಮಾದರಿ ಇದು. ಇದರ ಒಳಗೆ ಇರುವ ಕಲರ್ಫುಲ್ ಗ್ಲಾಸ್ ಡಿಸೈನ್ಗಳು ಕಣ್ಣಿಗೆ ಹಬ್ಬದಂತಿವೆ. ನೀವು ಯಾವುದೇ ಧರ್ಮದವರಾಗಿರ್ಲಿ, ಇಲ್ಲಿನ ಶಾಂತಿ ಮತ್ತು ಸೌಂದರ್ಯ ನಿಮ್ಮ ಮನಸ್ಸನ್ನು ಆಕರ್ಷಿಸುತ್ತೆ.
ನಿಮಗೆ ರಾಕ್ ಬೀಚ್ ನೋಡಿದ್ದಾದ್ಮೇಲೆ ಅದ್ರ ಪಕ್ಕದಲ್ಲೇ ಇಲ್ಲಿ ನಿಮಗೆ ಮುನ್ಸಿಪಾಲಿಟಿ ಪಾರ್ಕ್ ಅನ್ನು ಕೂಡ ನಿರ್ಮಾಣ ಮಾಡಲಾಗಿದೆ. ಸುಮಾರು ಎಕರೆಗಳಲ್ಲಿ ಮಾಡಲಾಗಿದೆ. ಯಾಕೆ ಅಂದ್ರೆ ಇದಕ್ಕೆ ನಿಮಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಏನ್ ರಾಕ್ ಗಾರ್ಡ ಇದು ರಾಕ್ ಬೀಚ್ ನೋಡ್ತಾರೆ, ಅದಾದ್ಮೇಲೆ ಅಲ್ಲಿಂದ ಇಲ್ಲಿಗೆ ಬರ್ಬೋದು. ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಒಳ್ಳೆ ಪಾರ್ಕ್ ಅನ್ನ ಮಾಡಿದ್ದಾರೆ. ನಿಜಕ್ಕೂ ಹೇಳಬೇಕು ಅಂದ್ರೆ ನಾವು ಬೆಂಗಳೂರಲ್ಲಿ ಲಾಲ್ಬಾಗು ಹೇಗೆ ಕಬ್ಬನ್ ಪಾರ್ಕ್ ಅಂತೀವಿ, ಅದೇ ರೀತಿ ಪಾಂಡಿಚೇರಿಯಲ್ಲಿ ನಮಗೆ ಸಿಗುವಂಥದ್ದು ಈ ಮುನ್ಸಿಪಾಲಿಟಿ ಪಾರ್ಕ್. ಇದಕ್ಕೆ ಒಳಗಡೆ ಬರೋದಕ್ಕೆ ಯಾವುದೇ ಫೀಸ್ ಅಂತ ತಗೊಳ್ಳೋದಿಲ್ಲ. ಹಾಗಾಗಿ ಎಲ್ಲರೂ ಫ್ಯಾಮಿಲಿ ಬರ್ತಾರೆ. ಜೊತೆಗೆ ಇಲ್ಲೇ ಉಯ್ಯಾಲೆ ಅಂತಹ, ಜಾರಬಂಡಿ ಅಂತಹ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಒಳ್ಳೆ ಪಾರ್ಕ್ ಆಗಿದೆ ಇದು.
ಒಳಗೆ ನಿಮಗೆ ನೋಡಕ್ಕೆ ಪಾರ್ಕ್ ಅಷ್ಟೇ ಅಲ್ಲ, ಸ್ತಬ್ಧ ಚಿತ್ರಗಳು, ಪೇಂಟಿಂಗ್ಗಳು ನಿಮ್ಮ ಮನಸ್ಸನ್ನ ಕೂಲ್ ಮಾಡುತ್ತೆ. ಪಾಂಡಿಚೇರಿಯಲ್ಲಿ ಮತ್ತೊಂದು ಆಧ್ಯಾತ್ಮಿಕ ತಾಣವೆಂದ್ರೆ ಅದು ಶ್ರೀ AuribindoAshram. ಇದರ ಒಳಗೆ ಕ್ಯಾಮರಾ ಶೂಟಿಂಗ್ ನಿಷೇಧವಾಗಿರೋದ್ರಿಂದ ನೀವೇ ಬಂದು ಇಲ್ಲಿ ನೋಡಿದ್ರೆ ಚಂದ. ಇದರ ಜೊತೆಗೆ ಆಶ್ರಮ ಪಕ್ಕದಲ್ಲೇ ಇರುವ ಶ್ರೀ ಮನುಕುಲ ವಿನಾಯಕರ್ ದೇವಸ್ಥಾನ ಇಲ್ಲೊಂದು ವಿಶೇಷ. ಇದನ್ನು ನೋಡಿದ ಮೇಲೆ ಪಾಂಡಿಚೇರಿಯಿಂದ ಸರಿಯಾಗಿ 19 ಕಿಲೋಮೀಟರ್ ದೂರದಲ್ಲಿರುವ ಔರಾವಿಲಾಗೆ ಭೇಟಿ ನೀಡಿದ್ವಿ. ಈ ಗೋಲ್ಡನ್ ಹಬ್ ನೋಡೋದಕ್ಕೆ ನೀವು 45 ನಿಮಿಷಗಳ ಕಾಲ ವಾಕ್ ಮಾಡಬೇಕು.
ಡಿಯರ್ ಫ್ರೆಂಡ್ಸ್, pondicherry ಅಂದ್ರೆ ಬರೀ ಬೀಚು ಪಬ್ಬು ಅಲ್ಲ, ಅದ್ರ ಜೊತೆಗೆ ಸಸ್ಯಕಾಶಿ ಅಂತ ಕೂಡ ನಾವು ಕರಿಬೇಕು. ಯಾಕಂದ್ರೆ ನೀವು ಹಿಂದೆ ನೋಡ್ಬೋದು, ಇದು ಕೂಡ ಒಂದು ಪ್ರಮುಖ ಸ್ಥಳ, Auroville ಅಂತ ಕರಿತೀವಿ. ಇದು ಕೂಡ 1965ನೇ ಇಸ್ವಿಯಿಂದ ಬಿಲ್ಟ್ ಮಾಡ್ಲಾಗ್ತಾ ಇದ್ದಾರೆ. ಏನು ನಾವು ಡೊನೇಷನ್ಸ್ ಕೊಡ್ತೀವಿ, ಅದರಲ್ಲಿ ಡೆವಲಪ್ಮೆಂಟ್ ಮಾಡ್ತೀವಿ. ಇದ್ರ ವಿಶೇಷ ಏನಪ್ಪಾ ಅಂದ್ರೆ, ಒಂದು ಬಾನಿಯನ್ ಟ್ರೀಯನ್ನ ಬೆಳೆಸೋದಕ್ಕೆ ಒಂದು ಶುರುವಾದಂತ ಇದು ಈಗ ಇಷ್ಟು ದೊಡ್ಡ ಮಟ್ಟದಲ್ಲಿ ಬೆಳೆದಿದೆ, ಒಂದು ದೊಡ್ಡ ಪಾರ್ಕನ್ನ ಮಾಡ್ತಿದೆ. ಬಟ್ 1.5 ಕಿಲೋಮೀಟರ್ ನಾವು ನಡ್ಕೊಂಡ್ ಬಂದ್ರೆ ನಾವು ಇದನ್ನ ನೋಡ್ಬೋದು. ಆದ್ರೆ ಇದು ತುಂಬಾ ಪ್ಲೆಸೆಂಟ್ ಆಗಿದೆ, ತುಂಬಾ ಆರಾಮಾಗಿದೆ, ಕಾಮಾಗಿದೆ. ಹಾಗಾಗಿ ನಾವ್ ಎಷ್ಟೇ ನಡ್ಕೊಂಡ್ ಬಂದ್ರು ಆರಾಮಾಗಿ ದೇಹ ದಣಿದಂತೆ ತಣಿಸ್ಕೋಬಹುದು. ಹಾಗಾಗಿ ಬೆಸ್ಟ್ ವ್ಯೂ. ಬಟ್ ಒಳಗಡೆ ಪ್ರವೇಶ ಇಲ್ಲ, ಇನ್ನೂ ಒಂದಷ್ಟು ಕಾಲ ನಾವು ಕಾಯಬೇಕಾಗುತ್ತೆ. ಬಟ್ ಇದನ್ನು ಕೂಡ ಇವತ್ತು ನಾವು ನೋಡುವಂತ ಭಾಗ್ಯ ನಮಗ್ ಸಿಕ್ತು.
ಇದನ್ನ ಯೂನಿವರ್ಸಲ್ ಟೌನ್ಶಿಪ್ ಅಂತಾರೆ. ಅಂದ್ರೆ ಎಲ್ಲ ರಾಜ್ಯಗಳ ಜನರು ಸಾಮರಸ್ಯದಿಂದ ಬದುಕುವ ಪ್ರಯೋಗಾತ್ಮಕ ನಗರ. ಇದರ ಮಧ್ಯ ಬಿಂದುವೇ matrimandir. ಗೋಲ್ಡನ್ ಕಲರ್ನಲ್ಲಿ ಮಿಂಚುವ ಈ ಕಟ್ಟಡವನ್ನ ನಗರದ ಆತ್ಮ ಅಂತ ಕರೀತಾರೆ. ಇಲ್ಲಿ ನೀವು ಮೌನವಾಗಿ ಧ್ಯಾನ ಮಾಡಲು ಹೋಗಬಹುದು, ಆದ್ರೆ ಅದಕ್ಕೆ ಮೊದಲೇ ಬುಕ್ ಮಾಡಬೇಕು. ಪ್ಯಾರಡೈಸ್ ಬೀಚ್ನಲ್ಲೂ ನೀವು ಬೋಟಿಂಗ್, ಗೇಮ್ಸ್ ಎಲ್ಲ ಮಾಡಬಹುದು. ನಗರದಲ್ಲಿ ನಿಮ್ಮ ಬಳಿಯ ಬ್ರೋಕರ್ಸ್ ಹುಡುಕಿಕೊಂಡು ಬಂದು ಈ ಬೀಚ್ ಗೇಮ್ಸ್ಗೆ ಆಹ್ವಾನಿಸ್ತಾರೆ. ಪ್ಯಾರಡೈಸ್ ಬೀಚ್ಗೆ ಚುನ್ನಂಬರ್ ಬೋಟ್ ಹೌಸ್ನಿಂದ ದೋಣಿಯಲ್ಲಿ ಸ್ವಲ್ಪ ದೂರ ಪ್ರಯಾಣ ಮಾಡಿದ್ರೆ ಈ ಪ್ರೈವೇಟ್ ಮತ್ತು ಸುಂದರ ಬೀಚ್ ಸಿಗುತ್ತೆ. ಫ್ರೆಂಚ್ ಕೆಫೆಯಲ್ಲಿ ಕಾಫಿ ಕುಡಿಯುತ್ತಾ ಬೀಚ್ ನೋಡುವ ಮಜಾನೇ ಬೇರೆ. ಹೀಗೆ pondicherry ಹಲವಾರು ಆಕರ್ಷಣೆಗಳನ್ನ ಹೊಂದಿದೆ. ಫ್ರೆಂಚ್ ಕೆಫೆಗಳಲ್ಲಿ ರುಚಿಕರವಾದ ತಿಂಡಿಗಳನ್ನ ಸವಿಯಬಹುದು, ಬಗೆ ಬಗೆಯ ಶಾಪಿಂಗ್ ಮಾಡಬಹುದು. ಆಧ್ಯಾತ್ಮ, ಇತಿಹಾಸ ಮತ್ತು ಫ್ರೆಂಚ್ನ ಸೊಬಗು ಈ ಎಲ್ಲದರ ಮಿಶ್ರಣವೇ pondicherry.
So dear friends, news plus ಅಲ್ಲಿ ಇಡೀ ಪಾಂಡಿಚೇರಿಯನ್ನ ನಾನು ನಿಮ್ಗೆ ತೋರಿಸಿದ್ದಾಯ್ತು. ಮೇ ಬಿ ನಿಮ್ಗೆ ಈ ವಿಡಿಯೋ ಇಷ್ಟ ಆಗ್ಬೋದು. ಅಷ್ಟೇ ಅಲ್ಲದೆ ಪಾಂಡಿಚೇರಿಗೆ ಏನಾದ್ರು ಬರ್ಬೇಕಾದ್ರೆ ನೀವು ಈ ಸೀಸನ್ ಅಂದ್ರೆ ಅಕ್ಟೋಬರ್ ಇಂದ ಫೆಬ್ರವರಿ ಒಳಗಡೆ ಇಡೀ ಫ್ಯಾಮಿಲಿ ಜೊತೆ ನೀವು ಬರ್ಬೋದು. ಒಂದು ಲೋ ಕಾಸ್ಟ್ ಅಲ್ಲೇ ಕೂಡ ನೀವು ಎಂಜಾಯ್ ಅನ್ನ ಮಾಡ್ಬೋದು. ಆದ್ರೆ ಚಿಕ್ಕ ಸಿಟಿ ಆಗಿರೋದ್ರಿಂದ ನೀವು 1 ಇಲ್ಲ 2 ದಿನಗಳ ಕಾಲ ಪಾಂಡಿಚೇರಿಯಲ್ಲಿ ಉಳ್ಕೊಂಡ್ರೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ನಿಮ್ಗೆ ಈ ವಿಡಿಯೋ ಏನಾದ್ರೂ ಇಷ್ಟ ಆಗಿದ್ರೆ ಜಸ್ಟ್ ನೋಡೋದಷ್ಟೇ ಅಲ್ಲ, ಒಂದು ಲೈಕ್ ಮಾಡಿ, ಅಷ್ಟೇ ಅಲ್ಲದೆ ಶೇರ್ ಮಾಡಿ. ಆದ್ರೆ ನೀವ್ಯಾರಾದ್ರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮೊದಲು ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ, ಅಷ್ಟೇ ಅಲ್ಲದೆ ಬೆಲ್ ಬಟನ್ ಒತ್ತೋದನ್ನ ಮರಿಬೇಡಿ.